ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ. ಫಸ್ಟ್ ಕ್ಲಾಸ್ ಆಗಿದ್ದೇನೆ ದೇಶ್, ಆರಾಮಾಗಿದ್ದೇನೆ.
ಓಕೆ ಸರ್, ಇವತ್ತು
ಇವತ್ತು ಮಠಕ್ಕೆ ಹೋಗೋಣ.
ಮಟಕ
ಹ್ಞೂ ಹಾಂ, ನಾನು ಮಠಕ್ಕೆ ಹೋದರೆ ಓಕೆ, ಹುಡುಗ ನೀವು ಹೋದರೆ ವಿಸಿಟಾಗಿ ಓಕೆ ಓಕೆ.
ಅಲ್ಲ ಪರವಾಗಿಲ್ಲ, ಒಂದು ವಿಸಿಟ್ ಹಾಕೊಂಡ್ ಬರೋಣ.
ಆತ್ಮಸಾಕ್ಷಿ ಇದ್ದ ಹಾಗೆ.
ಹೌದು, ನಿಮ್ಮ ಮನಸ್ಸಾಕ್ಷಿ ಇದ್ದಾಗೆ.
ಹೌದು, ಅದೇ ಹೇಳೋಣ, ಮಾತಾಡೋಣ, ಮನಸ್ಸಾಕ್ಷಿ ಇದ್ದ ಹಾಗೆ. Yes yes.
Okay, ಇವತ್ತು ಡಾಕ್ಟರ್ ಡೆಸೆಕ್ಟ್ ಮಾಡಕ್ಕೆ ಹೊರಟಿರೋಂಥ ಸಿನಿಮಾ ಮಠ. ಚಿತ್ರ ತೆರೆಕಂಡ ವರ್ಷ 2005. ಲಾಂಛನ ಕಂಪನಿ ಫಿಲಮ್ಸ್, ನಿರ್ಮಾಪಕರು ಕನಕಪುರ ಶ್ರೀನಿವಾಸ್, ಕಾರ್ಯಕಾರಿ ನಿರ್ಮಾಪಕರು KP Srikanth, M Srinivas. ಕತೆ, ಉಪಕತೆ, ಚಿತ್ರಕತೆ, ಸಂಭಾಷಣೆ, ಹಾಡು, ನಿರ್ದೇಶನ ಗುರುಪ್ರಸಾದ್, ಸಂಗೀತ ವಿ ಮನೋಹರ್, ಛಾಯಾಗ್ರಹಣ ಸಂತೋಷ್ ಕುಮಾರ್ ಪತಾಜೆ, ಸಂಕಲನ BS Kemparaj. ತಾರಾಗಣದಲ್ಲಿ ಜಗ್ಗೇಶ್, ಸುದರ್ಶನ್, ಶಶಿಧರ್ ಭಟ್, ತಬಲಾ ನಾಣಿ, ಮಂಡ್ಯ ರಮೇಶ್, ಸುಧೀಂದ್ರ ಬಿರಾದಾರ್, ಆಸಿಫ್ ಫಾರೂಕಿ, ನಾಗತಿಹಳ್ಳಿ ಚಂದ್ರಶೇಖರ್, ಭಾಗೀರಥಿ ಮುಂತಾದವರು. ಡಾಕ್ಟ್ರೇ, ಏನಿದು ಕಥೆ, ಉಪಕತೆ, ಚಿತ್ರಕಥೆ?
ಅದು ನಿಜ ಜೀವನದಲ್ಲಿ ಡೈರೆಕ್ಟ್ರ್ ನಮ್ಮ ಗುರುಪ್ರಸಾದ್ ಇದ್ದಾರಲ್ಲ, ಅವರು ನಿಜ ಜೀವನದಲ್ಲೇ ಕತೆಗಿಂತ ಹೆಚ್ಚು ಉಪಕಥೆನೇ ಹೇಳ್ಕೊಂಡಿರ್ತಾರೆ.
ಗುರುಪ್ರಸಾದ್. ಹೌದು, ಉಪಕತೆ.
ಸೊ ಉಪಕತೆ ಯಾವುದೋ ವಿಷಯ ಮಾತಾಡ್ತಾ ಇರ್ತಾರೆ, ಅದರ ಮಧ್ಯೆ ದಿಢೀರಂತ ಯಾವುದೋ ಇನ್ನೊಂದು ವಿಷಯಕ್ಕೆ ಹೋಗಿರ್ತಾರೆ.
ಏನು ಉಪಕತೆ ಅಂದ್ರೆ ಏನು ಡಾಕ್ಟ್ರೇ? ಹಾಂ,
ಆ ಸಣ್ಣ ಸಣ್ಣ ಘಟನೆ, ಆ ಘಟನೆಯನ್ನು ಹೇಳಿ ಇದಕ್ಕೆ ತಳಕು ಹಾಕೊಡ್ತಾರೆ. ಇದು ಉಪಕತೆ.
ಇವಾಗ ನೀವೇನೋ ಹೇಳ್ತಿರ್ತಾರೆ ಕತೆ, ನಾನು ಮಧ್ಯೆ ಏನೋ ಜಾಯಿನ್ ಮಾಡ್ತಾರಲ್ಲ ಉಪಕತೆ.
ಹಾಂ, ಹಂಗೆ ಸೇಮ್ ಸೇಮ್ ಅದೇ ಅದೇ ಉಪಕತೆ. ಹೌದು ಹೌದು ಹೌದು.
ಸೊ ನಾನು ಟೈಟ್ಲ್ ಹಾಕೋಬೋದೆ ಹಂಗಾರೆ ಉಪಕತೆ ಅಂತ.
ಅಯ್ಯೋ, ಉಪಕತೆ ಧಾರಾಳವಾಗಿ. ಸೊ ಅದು ಟೈಟ್ಲ್ ಕಾರ್ಡ್ನಲ್ಲೇ ಬರುತ್ತೆ ಉಪಕತೆ ಅಂತ ಹೇಳಿ.
ಹೌದು
ಅದು ಅವರ ಹೆಚ್ಚುಗಾರಿಕೆ. ಅದು ವಂಡರ್ಫುಲ್ ಮ್ಯಾನ್ ನಮ್ಮ ಗುರುಪ್ರಸಾದ್, ಮಠ ಗುರುಪ್ರಸಾದ್ ಅಂತ ಆಮೇಲೆ ಬಂತು ಹೆಸರು, ಮಠ ಸಿನಿಮಾ ರಿಲೀಸ್ ಆದಮೇಲೆ.
ಹೌದು
ವಂಡರ್ಫುಲ್ ಅಂದರೆ ಪರಮಜ್ಞಾನಿ ಆತ, ಅದೇ ಸಮಸ್ಯೆ ಕೂಡ. ಆ ಜ್ಞಾನ ಇದೆಯಲ್ಲ, ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ದಾನೆ, ಸಿಕ್ಕಾಪಟ್ಟೆ ಮಾತಾಡ್ತಾನೆ, ಇದೆಲ್ಲ ಆಗಿರೋದ್ರಿಂದ ಅದೇ ಸಮಸ್ಯೆ ಆಗಿ ಕೂತ್ಕೊಂಡ್ಬಿಟ್ಟಿದೆ ಅವನಿಗೆ. ಅವನ ಪ್ರತಿಭೆಯನ್ನು ತೋರಿಸಲಿಕ್ಕೆ ಬೇಕಾಗಿ ಮಾಡುವ ಪ್ರಯತ್ನ ಇದೆಯಲ್ಲ, ನಮಗೆ ಗೊತ್ತಾಗುತ್ತೆ ಇದೇ ಪ್ರಯತ್ನದಲ್ಲಿ ಇರ್ತಾನೆ ಆತ, ಇದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಇದೆಲ್ಲ ನಮಗೆ ಗೊತ್ತಾಗುತ್ತೆ ವಿಷಯ ಏನು ಅಂತೇಳಿ.
ಹೌದು,
ಆದರೆ ಅವನು ಒತ್ತಾಯಪೂರ್ವಕವಾಗಿ ನಮ್ಮ ತಲೆ ಒಳಗೆ ಹಾಕ್ತಾ ಇರ್ತಾರೆ, ಮಿದುಳಿಗೆ ಹಾಕ್ತಾ ಇರ್ತಾರೆ ಅಂತ ಪ್ರಬುದ್ಧ.
ನಿಜವಲ್ಲ.
ಆಮೇಲೆ ಮಾತಾಡ್ತಾ ಮಾತಾಡ್ತಾ ಹೋದರೆ ಸಬ್ಜೆಕ್ಟ್ ಉಪಕಥೆಗಿಂತ ಹೆಚ್ಚು ಎಲ್ಲೆಲ್ಲೂ ಏನು ಉಪಕಥೆ ಎಲ್ಲ ಆಗ್ಬಿಡ್ತದೆ.
ಸುಮಾರು ಜನ ನಾವು
ಅದು ತುಂಬ ಕಷ್ಟ ಆಗ್ತದೆ ಮಾತಾಡೋದು.
ಡಾಕ್ಟ್ರೆ, ಸುಮಾರು ಜನ ನಾವು ನಿರ್ದೇಶಕರನ್ನ ನೋಡಿದ್ದೀವಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಒಂದು ಫ್ಲೋ ಅಲ್ಲಿ ಕತೆ ತೊಗೊಂಡು ಹೋಗ್ತಿರ್ತಾರೆ, ಎಷ್ಟು ಎಮೋಷನಲ್ ಕಂಟೆಂಟ್ ಎಲ್ಲ ಹಾಕಿರ್ತಾರೆ. ಇನ್ನೊಬ್ಬರು ರಿವರ್ಸ್ ಕಂಟೆಂಟ್ ತೊಗೊಂಬರ್ತಾರೆ, ತಲೆಗೆ ಹುಳ ಬಿಡ್ತಾರೆ, ಏನೇನೋ ಆಯಿತು, ಹೆಂಗೋ ಶುರುವಾಗುತ್ತೆ, ಹೆಂಗೋ ಎಂಡ್ ಆಗುತ್ತೆ.
ಹೌದು ಹೌದು ಹೌದು
ಆದರೆ ಗುರುಪ್ರಸಾದ್ ತುಂಬಾ ಒಂಥರ ಡಿಫ್ರೆಂಟು, ಒಂದು ವೆರೈಟಿ, ಹೊಸ ವೆರೈಟಿ. ಆ ಕಂಟೆಂಟ್ನ ತಿರುಗಿಸಿ ಮರುಗಿಸಿ ಜನರಿಗೆ ಉಗ್ದಂಗೂ ಇರಬೇಕು, ಮಾತು ಒಳ್ಳೆ ಮಾತು ಹೇಳ್ದಂಗೂ ಇರಬೇಕು. ಸೊ ಇದರಲ್ಲಿ ಗುರುಪ್ರಸಾದ್ ಅವರು ಎತ್ತಿದ ಕೈ.
ಹೌದು
ಅವರ ಮೊದಲನೇ ಸಿನಿಮಾ ಮಠ ಅಲ್ವಾ?
ಹೌದು. ಮಠ
ಮಠ ಆಗಿದ್ದು ಏನಕ್ಕೆ ಸರ್? ಮಠ ಅಂತಲೇ ಹೆಸರು ಏನಕ್ಕೆ?
ಅದು ಮಠ ಟೈಟ್ಲಿಗೆ ತೊಂದರೆ ಆಯಿತು. ಆ್ಯಕ್ಚುಲಿ ರಿಜಿಸ್ಟರ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿದರು ಯಾರು ನಮ್ಮ ಚೇಂಬರ್ ಪ್ರಭೃತಿಗಳು.
ಓ
ಮಠ ಅಲ್ಲಿಗೆಲ್ಲ ಆಗ ಯಾವುದೋ ಒಂದು ಇದಕ್ಕೆ ಸಂಬಂಧಪಟ್ಟು ಏನೋ ಸಮಸ್ಯೆ ಆಗಿತ್ತು, ಮಠ ದೇವಸ್ಥಾನ ಇಂಥದ್ದೆಲ್ಲ ಸಂಬಂಧಪಟ್ಟು ಆ ಸಮಸ್ಯೆ ಚೇಂಬರನ್ನು ಕಾಡ್ತಾ ಇತ್ತು. ಆಗ ಮಠಕ್ಕೆ ಮಠ ಟೈಟ್ಲ್ ಕೊಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿದರು ಅವರು, ಕೊನೆಗೆ ಕೊಟ್ಬಿಟ್ರು. ಅದು ಅದು ಚೇಂಬರ್ನ ತೊಂದರೆ. ಆಮೇಲೆ ಹೊರಗೆ ಅನೌನ್ಸ್ ಆದಮೇಲೆ ಮಠಾಧೀಶರೆಲ್ಲ ಬಂದ್ಬಿಟ್ರು. ಈ ಮನುಷ್ಯ ಏನು ಮಾಡ್ತಾಯಿದ್ದಾನೆ, ಮಠದ ಟೈಟ್ಲ್ ಇಟ್ಕೊಂಡು ಚೆನ್ನಾಗಿ ಅದು ಮಠದ ಪರವಾಗಿ ಮಾತಾಡ್ತಾನ ಅಥವಾ ಮಠದ ವಿರುದ್ಧವಾಗಿ ಮಾತಾಡ್ತಾನ ಅಥವಾ ಛೇಡಿಸ್ತಾನ, ತಮಾಷೆ ಮಾಡ್ತಾನೋ, ಇದೆಲ್ಲ ಗೊಂದಲದಲ್ಲಿ ಮಠಾಧೀಶ ಕೂಡ ಆ ಟೈಟ್ಲಿಗೆ ವಿರೋಧ ವ್ಯಕ್ತಪಡಿಸಿದರು.
ಹೌದು,
ಒಂದು ದಿವಸ ಫೋನ್ ಮಾಡಿ ಹೇಳಿದ್ದು, ಅಣ್ಣ ಮಠ ಟೈಟ್ಲಿಗೆ ಸಮಸ್ಯೆ ಆಗ್ತಾಯಿದೆ, ಎಲ್ಲ ಮಠಾಧೀಶರೆಲ್ಲ ಫೋನ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ <laughs> ನನಗೆ.
ಗುರುಪ್ರಸಾದ್ ನಿಮಗೆ ಹೇಳಿದ್ರ?
ಹೌದೌದು, ಗುರುಪ್ರಸಾದ್ ಅಷ್ಟು ತುಂಬ ತುಂಬ ಹತ್ತಿರದವ್ರು ನಾವು.
ಓ
ಈಗಲ್ಲ, ಆ ಕಾಲದಿಂದಲೇ ತುಂಬ ಹತ್ತಿರದಲ್ಲಿದ್ವಿ. ಇಂಥದ್ದೆಲ್ಲ ಮಾತಾಡ್ತಾನೆ ಆತ. ಸೊ ಅದೊಂದಾಯಿತು ಮಠದ ಟೈಟ್ಲ್ ಬಗ್ಗೆ. ಹೇಗೋ ಅದೃಷ್ಟ ಇತ್ತು, ಅವನಿಗೆ ಸಿಕ್ಬಿಡ್ತು. ಆಮೇಲೆ ಇದಕ್ಕೆ ಕ್ಯಾರೆಕ್ಟ್ರ್ ಸೆಲೆಕ್ಷನ್ ಇದೆಯಲ್ಲ, ಒಂದು ರೀತಿಯಲ್ಲಿ ರೀಬರ್ತೆ ಯಾರಿಗೆ, ಜಗ್ಗೇಶ್ ಅವರಿಗೆ, ಅದರಲ್ಲಿ ಅನುಮಾನನೇ ಇಲ್ಲ, ರೀಬರ್ತ್.
ಹೌದು,
ಆವರೆಗೆ ಕೆಲವು ಹೆಚ್ಚು ಕಮ್ಮಿ ಆಗ್ತಾಯಿತ್ತು ಸಿನಿಮಾಗಳೆಲ್ಲ ಜಗ್ಗೇಶ್ ಅವ್ರದ್ದು. ಇದು ಬಂದು ಸ್ಟ್ಯಾಂಡಾಗಿ ನಿಲ್ಲುವಂಗೆ ಮಾಡ್ತದೆ ಸಿನಿಮಾ. ಕಾರಣ ಒಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ಖುಷಿಯಾಗಿದ್ದರಿಂದಲೇ ಜಗ್ಗೇಶ್ ಅವರು ಒಪ್ಪಿರೋದು ಆ ಮಠದ ಪಾತ್ರಕ್ಕೆ. ಆಮೇಲೆಲ್ಲ ಸಮಸ್ಯೆ ಆಯಿತು, ಅವರು ಈಗೋಗಳ ಪ್ರಶ್ನೆಗಳೆಲ್ಲ ಬಂತು, ಅದೆಲ್ಲ ಆಮೇಲಿನ ಪ್ರಶ್ನೆ. ಬಟ್ ಇಲ್ಲಿ ಗುರುಪ್ರಸಾದ್ ತನ್ನನ್ನು ತಾನು ಪೂರ್ಣವಾಗಿ ತೊಡಗಿಸ್ಕೊಂಡ್ಬಿಟ್ಟಿದ್ದಾನೆ ಫಸ್ಟ್. ಅದೇ ಹೊತ್ತಿಗೆ ಎದ್ದೇಳು ಮಂಜುನಾಥದ ಸ್ಕ್ರಿಪ್ಟ್ ಬಗ್ಗೆ ಕೂಡ ಯೋಚನೆ ಮಾಡ್ತಾಯಿದ್ದ ಆತ.
ಓ
ಸೊ ಆ ಕಾರಣಕ್ಕಾಗಿ ಮಠ ಕೂಡ ಚೆನ್ನಾಗಿ ಬಂತು, ಸ್ಕ್ರಿಪ್ಟ್ ಟೈಟ್ ಇದೆ. ಎದ್ದೇಳು ಮಂಜುನಾಥ ಕೂಡ ಸ್ಕ್ರಿಪ್ಟ್ ಟೈಟ್ ಆಗೋಯ್ತು. ಸೊ ಅದು ಒಂದೇ ಟೈಮಿಗೆ ಮಾಡಿದ. ಆಮೇಲೆ ಮಾಡಿದೆಲ್ಲ ಸಿನಿಮಾಗಳೆಲ್ಲ ಗೊತ್ತಲ್ಲ ಏನಾಯಿತು ಅಂತೇಳಿ, ಡೈರೆಕ್ಟರ್ ಸ್ಪೆಷಲ್ ಆಗಿರಲಿ.
ಹೌದು, ನಿಜ ಸರಿ. ಮಠ ಮಾಡೋ ಮುಂಚೆ ಗುರುಪ್ರಸಾದ್ ಅವರು ಮುಂಚಿನ ಪರಿಚಯನ ನಿಮಗೆ, ಅಥವಾ ಮಠ ಆದ್ಮೇಲಿಂದ ಅವ್ರು ನಿರ್ದೇಶಕರಾದ್ಮೇಲೆ ಪರಿಚಯ?
ಇಲ್ಲ ಇಲ್ಲ ಇಲ್ಲ, ಅಂತ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ನನಗೆ ಪರಿಚಯ ಇತ್ತು. ಬಟ್ ಅಲ್ಲಿ ಇಲ್ಲಿ ಏನು ಅಸಿಸ್ಟೆಂಟಾಗಿ ಡೈಲಾಗ್ ಬರಿತಾ ಇದೆಲ್ಲ ಮಾಡ್ತಾ ಇದ್ದಿದ್ದು ಮಾತ್ರ ಗೊತ್ತಷ್ಟೆ. ಆಮೇಲೆ ಈ ಸಿನಿಮಾ ನೋಡಿದ ಮೇಲೆ, ಅಂದರೆ ಸಿನಿಮಾದ ಬಗ್ಗೆ ಸುದ್ದಿ ಬಂದ ಮೇಲೆ ನನಗೆ ಮಠ ಗುರುಪ್ರಸಾದ್ ಅಂತ ಗೊತ್ತಾಗಿರೋದು.
ಸರ್, ಏನೇ ಕೇಳಿದೆ ಅಂದರೆ ನಾನು ಈ ಸಿನಿಮಾಗೆ ಅವರು ಈ ರೀತಿಯಾದ ಒಂದು ಸ್ಕ್ರಿಪ್ಟ್ ತರ್ತಾರೆ, ಒಂದು ಕತೆ ತರ್ತಾರೆ, ಅದನ್ನು ಹೇಳುವಂಥ ರೀತಿ ಎಷ್ಟೋ ಕಠೋರವಾಗಿದ್ರು ಆದರೆ ಅದು ಜನರ ಮನಸ್ಸಿಗೆ ನಾಟುತ್ತೆ.
ಹೌದು.
ಸೊ ಈ ರೀತಿ ಕತೆ ತರಬೇಕು ಅಂತಂದರೆ ಆ ವ್ಯಕ್ತಿಗೆ ಮುಂಚೆ ಏನೋ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು ಲೈಫಲ್ಲಿ, ಅಥವಾ ನೋಡಿರಬೇಕು, ಅಥವಾ ಈ ರೀತಿ ಮಾಡಬೇಕು ಅನ್ನೋ ಕಲ್ಪನೆ ಇರಬೇಕು.
ಇಲ್ಲ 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 ಇಲ್ಲ, ಕಲ್ಪನೆ ನಿಜವಾದ ಕನಸುಗಾರ ಆತ ಗುರುಪ್ರಸಾದ್. ಆ ಅರ್ಥದಲ್ಲಿ ನಿಜವಾದ ಕನಸುಗಾರ. ಆ ಕನಸು ಕಂಡದ್ದನ್ನು ಸ್ಕ್ರಿಪ್ಟ್ ಮೇಲೆ ವ್ಯಯ ಮಾಡ್ದ. ಸೊ ಅದು ಬೇರೆ ಬೇರೆ ರೀತಿಯಲ್ಲಿ ಎಫೆಕ್ಟ್ ಆಯಿತು. ಅಂದರೆ ಆ ಟೈಮಿಗೆ ಒಂದು ಕೆಲವು ಸಿನಿಮಾಗಳೆಲ್ಲ ಫ್ಲಾಪ್ ಆಗ್ತಾ ಬಂತು.
ಹೌದು,
ಇದು ಸಿಂಪಲ್, ಇದು ಹೆಚ್ಚಿನ ಖರ್ಚೇನಾಗಿಲ್ಲ. ನಮ್ಮ ಕನಕಪುರ ಶ್ರೀನಿವಾಸ ಅವರು ಹೆಚ್ಚೇನು ಖರ್ಚು ಮಾಡಲಿಕ್ಕೆ ಹೋಗಿಲ್ಲ. ಸಿನಿಮಾ ಇವರಷ್ಟೇ, ಶ್ರೀಕಾಂತ್ ಅಷ್ಟೇ. ಶ್ರೀಕಾಂತ್ ಅವರು ಜೊತೆಗಿದ್ದ ಟೈಮ್ ಅದು. ಆಮೇಲೆ ಶ್ರೀಕಾಂತ್ ಈ ಕಡೆ ಬಂದರು, ಶಿವಣ್ಣನ ಹತ್ತಿರ ಆದರು, ಶಿವರಾಜ್ ಕುಮಾರ್ ಹತ್ತಿರ ಆದರು.
KP Srikanth ಅವರು,
ಅವರ ಸಿನಿಮಾಗಳ ಬಗ್ಗೆ ಅದು ಇದೆಲ್ಲ ಓಡಾಟ ಎಲ್ಲ ತುಂಬ ಆಲ್ಮೋಸ್ಟ್ ರೈಟ್ ಹ್ಯಾಂಡ್ ಆಗಿಬಿಟ್ರು. ಅವರು ಬೇರೆ ಆಗಿಬಿಟ್ರು. ಸೊ ಆಮೇಲೆ ಮಾಡಿದ ಶ್ರೀನಿವಾಸ್ ಯಾವುದೋ ಸಿನಿಮಾ ಮಾಡಿದರು, ಅದೆಲ್ಲ ಅಂಥ ಯಶಸ್ಸು ಕಾಣಲಿಲ್ಲ. ಅದು ಅವರ ತಲೆಗೆ ಹುಳ ಬಿಟ್ಟಂಗೆ ಆಗಿತ್ತು. ಸೊ ಎಲ್ಲರೂ ಮೋಸ ಮಾಡಿಬಿಟ್ರು ನನಗೆ ದುಡ್ಡು ತಗೊಂಡು. ಆ ಮೋಸ ಮೋಸ ಅಂತಲ್ಲ, ದುಡ್ಡು ವ್ಯಯ ಆಗೋದಿದೆಯಲ್ಲ, ಅದು ಶ್ರೀಕಾಂತ್ ಇರ್ತಿದ್ರೆ ಆಗ್ತಿರಲಿಲ್ಲ. ಅದು ಕೇರ್ಫುಲ್ಲಾಗಿ ನೋಡ್ಕೊಳ್ತಾಯಿದ್ರು. ಇವರು ಅವರ ಪಾಡಿಗೆ ಇದು ಮಾಡು. ಒಂದು ಸಲ ನನ್ನನ್ನು ಬಾಂಬೆಗೆ ಕರ್ಕೊಂಡು ಹೋಗಿದ್ದರು ಅವರು. ಯಾರು ಸುಪೇಂದ್ರ ಸಿನಿಮಾ ಯಾವುದೋ ಮಾಡಿದಾರಪ್ಪ, ಹೆಸರು ಮರ್ತೋಯ್ತು.
KP Srikanth ಅವರು,
ಹೌದೌದು, ಶ್ರೀಕಾಂತ್ ಅಲ್ಲ, ಶ್ರೀನಿವಾಸ್, ಕನಕಪುರ ಶ್ರೀನಿವಾಸ್.
ಶ್ರೀನಿವಾಸ್ ಅವರು, ಕನಕಪುರ ಶ್ರೀನಿವಾಸ್ ಅವರು.
ಹಾಂ, ಇಲ್ಲಿಂದ ಫ್ಲೈಟಲ್ಲಿ ಬಾಂಬೆಗೆ ಕರೆಸಿ ಅಲ್ಲಿ ಉಳ್ಕೊಳ್ಳಿಕ್ಕೆ 2-3 ದಿವಸ ಶೂಟಿಂಗ್ ನೋಡ್ಬೇಕು ನಾನು ಅಂತೇಳಿ.
ಓ,
ನನಗೆ ಗೊತ್ತಿಲ್ಲ ಅದು ಯಾಕೆ ಅವರು ಕರೆಸಿದ್ರು ಅಂತೇಳಿ. ಅದು ಭಾರಿ ಪ್ರೀತಿಯಲ್ಲಿ ಕರೆಸಿದರು. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲೇ ಬಂದಿದ್ದೆ. ಅಲ್ಲಿ ತುಂಬ ಒಳ್ಳೆ, ಅಲ್ಲಿ ನನಗೆ ಈ ಚಿನ್ನಿ ಪ್ರಕಾಶ್ ಇವರೆಲ್ಲ ಪರಿಚಯ ಆದ್ದಲ್ಲ.
ಚಿನ್ನಿ ಪ್ರಕಾಶ್.
ಅವರ ಕಥೆ ಸ್ಟೋರಿ ಎಲ್ಲ ಹೇಳಿದ್ದಲ್ಲ. ಚಿನ್ನಿ ಪ್ರಕಾಶದ ಇನ್ನೊಂದು ಸಂದರ್ಭದಲ್ಲಿ ಅದೇ ಹೇಳೋಣ, ಸ್ಟೋರಿಯನ್ನೇ ಹೇಳೋಣ. ಸೊ ಅದು ಇದು ಈ ಥರ ಕಾಂಟ್ಯಾಕ್ಟ್ ನಮಗೆ. ಅವರಾಗಿರಲಿ, ಮಠ ಗುರುಪ್ರಸಾದ್ ಆಗಿರಲಿ, ತುಂಬ ಒಳ್ಳೆ ರಿಲೇಷನ್ಶಿಪ್ ನನ್ನ ಹತ್ರ.
ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರಿಯವರೇ.
ಸರ್, ನೀವು ಯಾವತ್ತನ್ನ ನಮ್ಮ ಕನಕಪುರ ಶ್ರೀನಿವಾಸ್ ಅವರು ಈ ಚಿತ್ರದ ನಿರ್ಮಾಪಕರು, ಅವರು ಕೇಳಿರೋದು ಉಂಟಾ, ಈ ಗುರುಪ್ರಸಾದ್ ಅವರು ಮಠ ಅಂತ ಸಿನಿಮಾ ಸಬ್ಜೆಕ್ಟು ತಗೊಂಬಂದಾಗ ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡಿದ ರೀತಿ ಯಾವ ರೀತಿ ಇತ್ತು? ನೀವು ಫಸ್ಟ್ ಆಫ್ ಆಲ್ ಈ ಟೈಟ್ಲ್ ಮಠ ಅನ್ನೋದಕ್ಕೆ ವಿರೋಧ ಇತ್ತು ಸ್ಟಾರ್ಟಿಂಗಲ್ಲಿ.
ಹೌದು ಹೌದು,
ಸೊ ಅದನ್ನು ನಿಜವಾಗ್ಲೂ ನಿರ್ಮಾಪಕರು ಒಪ್ಕೊಂಡ್ರ, ಅದನ್ನು ಮುಂದೆ ಬಂದ್ರ?
ಇಲ್ಲ ಒಪ್ಪಿದ್ದಾರೆ. ಮಠ ಟೈಟ್ಲೇ ಅವರಿಗೆ ಇಷ್ಟ ಆಯಿತು. ಅವರೇನು ಸಾಮಾನ್ಯ ವ್ಯಕ್ತಿ ಅಲ್ಲ ಯಾರು. ಕನಕಪುರ ಶ್ರೀನಿವಾಸ ಎಂಬುದು ಅದು ಕನಕಪುರದ ಏರಿಯಾ, ಬಂಡೆ, ಇನ್ನೊಂದು ಬಂಡೆ, ಆ ಥರನೇ ಸಿನಿಮಾದ.
ಅದೊಂಥರ ಇನ್ನೊಂದು ಬಂಡೆ ಅವರು. ಸರ್, ನನಗೆ ಎಸ್ಪೆಷಲಿ ನಂಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ಸೋದು ಅಂದರೆ ಯಾವ ರೀತಿ ಆ ಪ್ರೊಡ್ಯೂಸರ್ಗೆ ನಮ್ಮ ಗುರುಪ್ರಸಾದ್ ಅವರು ಈ ಚಿತ್ರನ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ. ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ತಿಳ್ಕೊಳ್ತೀನಿ.
ಎಸ್ ಎಸ್,
ಹಾಗೆಯೇ ಹೇಗೆ ಸೆಟ್ ಇರ್ತೀವಿ ಸಿನಿಮಾ, ಮುಂದೆ ಏನೇನು ಸವಾಲುಗಳಿತ್ತು, ಗುರುಪ್ರಸಾದ್ ಅವರು ಈ ಸಿನಿಮಾನ ಹೆಂಗೆ, ನನಗೆ
ಯಾಕಂತೀನಿ ಗುರುಪ್ರಸಾದ್ ಅಂತ ಹೇಳುವಾಗ ಸೀರಿಯಸ್ ಸಬ್ಜೆಕ್ಟ್ ಅದು ಮಠ.
ಸೀರಿಯಸ್ ಸಬ್ಜೆಕ್ಟ್ ಹೌದು, ಬಟ್ ನನಗೇನಂದರೆ ಅವರು ಎಕ್ಸ್ಪ್ರೆಸ್ ಮಾಡುವಂಥ ರೀತಿ ಹೇಗಿತ್ತು, ನಿರ್ಮಾಪಕರಿಗೆ ನೋಡ್ಬೇಕಾದ್ರೆ ಹೇಗಿತ್ತು, ಎಷ್ಟು ಭಯ ಇತ್ತು ಒಳಗಡೆ, ಅದನ್ನು ತಿಳ್ಕೊಳ್ಳೋದು ಕುತೂಹಲ ನನಗೆ.
ಹಾಂ, ಇಲ್ಲ ಇಲ್ಲ, ಕತೆ ಎಲ್ಲ ಕೇಳಿದ್ದು ಶ್ರೀಕಾಂತ್.
ಶ್ರೀಕಾಂತ್ ಅವರು, ಓಕೆ,
ಹೌದೌದು, ಅವರಿಗೆ ಕತೆ ಕೇಳುವಷ್ಟು ತಾಳ್ಮೆ ಗಿಳ್ಮೆ ಏನಿಲ್ಲ ಶ್ರೀನಿವಾಸ್ ಅವರಿಗೆ. ಅವರು ಬಿಸ್ನೆಸ್ ಅವ್ರದ್ದು ಏನೋ ಇದು ಮಗ್ಗ ಆ ಬಿಸ್ನೆಸ್ ಇದೆ ಕನಕಪುರದಲ್ಲಿ.
ಹಾಂ.
ಒಂದು ಸಲ ನನ್ನ ಕರೆಸಿ ಎಲ್ಲ ತೋರಿಸಿದ್ದು ಮಗ್ಗ ಅದು ಇದೆಲ್ಲ, ಅಂದರೆ ಅದು ಕಲರ್ ಹಾಕೋದು ಹೇಗೆ, ಬಟ್ಟೆ ಮಾಡೋದು ಹೇಗೆ, ಇದೆಲ್ಲ ತೋರಿಸಿದ್ರು. ಸೊ ಅದರಲ್ಲಿ ಬ್ಯುಸಿ ಇರ್ತಾರೆ. ಈ ಸ್ಟೋರಿ ಟೆಲ್ಲಿಂಗ್ ಇವ್ರ ಹತ್ರ, ಶ್ರೀಕಾಂತ್ ಹತ್ರ. ಸೊ ಅವರು ಕನ್ವಿನ್ಸ್ ಮಾಡ್ತಾರೆ. ಅದು ಅಷ್ಟು ಕ್ಲೋಸ್ ಇದ್ದರು ಅವರಿಬ್ಬರು. ಕನ್ವಿನ್ಸ್ ಮಾಡಿ ಕತೆ ಒಪ್ಪಿ ಶುರುವಾಗಿರೋದು ಇದು. ಶ್ರೀನಿವಾಸ್ ಕತೆ ಕೇಳಲಿಕ್ಕೆ ಹೋಗಿಲ್ಲ. ಬರ್ತಾ ಬರ್ತಾ ಸಿನಿಮಾ ಶೂಟಿಂಗ್ ಆದಾಗೆ ಅವರಿಗೆ ಏನು ನಡೀತಾ ಇದೆ ಅಂತ ಗೊತ್ತಾಗಿದ್ದಷ್ಟೆ.
ಸೊ ಹೀಗೆ ಒಂದು ಮಠ ಅನ್ನೋದೊಂದು ಶುರುವಾಗುತ್ತೆ.
ಎಸ್, ಹಾಂ,
ಆದರೆ ನನಗೆ ತುಂಬ ವಿಶೇಷ ಅನ್ಸೋದು, ಅಥವಾ ವಿಶೇಷ ಅನ್ನೋಕ್ಕಿಂತ ವಿಶಿಷ್ಟ ಅಂತ ಅನ್ಸ್ಬೋದು, ಏನಂತಂದರೆ ಇಲ್ಲದೆ ಬರುವಂಥ ಒಂದು ಪಾತ್ರಗಳು.
ಹ್ಞೂ ಹ್ಞೂ,
ಮೊದಲನೇದಾಗಿ ಮೈನಾಗಿ ಕಾಣಿಸೋ ಸುದರ್ಶನ್ ಅವರು, ಅವ್ರ ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಗೆಸ್ಟ್ ಅಪಿಯರೆನ್ಸ್ ತುಂಬ ಇದೆ, ಅದು ಬಿಟ್ಟು ಸುದರ್ಶನ್ ಅವರು ತುಂಬಾ ಹೈಲೈಟಾಗಿ ಕಾಣಿಸ್ತಾರೆ.
ಹೌದು ಹೌದು. ನನಗೆ ಆಶ್ಚರ್ಯ ಏನು ಗೊತ್ತಾ, ನಾಗತಿಹಳ್ಳಿ ಚಂದ್ರಶೇಖರ್ ಆ ಕ್ಯಾರೆಕ್ಟರ್ ಮಾಡಿರೋದು.
ಅಲ್ಲಿ ಬರ್ತಿದ್ದಾರೆ ಡಾಕ್ಟ್ರೆ ನಾನು
ಯಪ್ಪ, ಎಂಥ ಕ್ಯಾರೆಕ್ಟ್ರು, ಎಷ್ಟು ವಾಯ್ಸ್ ಅಷ್ಟು ಖುಷಿ ಕೊಡ್ತದೆ.
ನಿಜ.
ಆಮೇಲೆ ಅವನು ಸಾಮಾಜಿಕ ಜೀವನಕ್ಕೆ ಹೋಗೋದು ಇದೆಯಲ್ಲ, ಅದೆಲ್ಲ ಬಿಟ್ಟುಬಿಟ್ಟು.
ಅದೇ ನನಗೆ ಆಶ್ಚರ್ಯ, ಪೀಠಾಧಿಪತಿಗಳು ಸಡನ್ ಬಿಟ್ಟು ನಾನು ಸಂಸಾರಿ ಆಗ್ತೀನಿ ಅಂತ ಹೋಗ್ತಾರೆ, ಎಲ್ಲ ಉಲ್ಟಲ್ವಾ ಆಗೋದು?
ಹೌದು, ಆಗ್ತಂತ ಹೋಗೋದು ಅದು. ಹೌದು ಹೌದು, ಅಲ್ಲ ಅದು ನಡೀತಾ ಇದೆ, ಅದು ರಿಜಿಸ್ಟರ್ ಮಾಡಲಿಕ್ಕೆ ಬೇಕಾಗಿ ಇದನ್ನು ಮಾಡಿದ್ದು.
ಹೌದು,
ಆಮೇಲೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕಲ್ಲ, ಬೇಕಾಗಿದ್ದಾರೆ ಮಠಾಧಿಪತಿಗಳು ಅಂತೇಳಿ. ಎಲ್ಲಾದರೂ ಯಾರಾದರೂ ಆ ಥರ ಯೋಚನೆ ಮಾಡಿದ್ದಿದೆಯಾ? ಇಲ್ಲಿಲ್ಲ.
ನಿಜ.
ಮಠಾಧಿ ಹ್ಞೂ
ಇದೇ ಪಾಯಿಂಟು ಸುದರ್ಶನ್ ಅವರು ಗುರುಪ್ರಸಾದ್ ಅವ್ರಿಗೆ ಕೇಳ್ತಾರೆ ಸಿನಿಮಾದಲ್ಲಿ, ಏ ಯಾರು ಇದು, ಏನೋ ಪೇಪರ್ ಹೋಗಿ ಕೊಡ್ತಾರೆ ಅಡ್ವರ್ಟೈಸ್ಮೆಂಟು, ಮಠಾಧಿಪತಿ ಬೇಕಾಗಿದ್ದಾರೆ ಅಂತ.
ಕೇಳ್ತಾರೆ ಸಿನಿಮಾದಲ್ಲಿ. ಹೌದು ಹೌದು ಹೌದು.
ಅದಕ್ಕೆ ಗುರುಪ್ರಸಾದ್ ರೆಸ್ಪಾನ್ಸ್ ಕೊಡ್ತಾರೆ, ಹೆಂಗಿರುತ್ತೆ ಅಂದರೆ ಅದು, ಏ ಅದಕ್ಕೆ ಈ ಹಳೆ ಆರ್ಟಿಸ್ಟ್ಗಳನ್ನ ನಾನು ಹಾಕೊಡಲ್ಲ ಅಂತ ಹೇಳೋದು.
ಹಾಂ, ಆಚಾರ್ಯರ ಅದೇ.
ಈ ಸುದರ್ಶನ್ ಬಂದ್ಬಿಡ್ತಾರೆ. ಆ್ಯಕ್ಚುಲಿ ಅದ್ರ ಮಾತು ಬರುತ್ತೆ, ಜಿ ವಿ ಅಯ್ಯರ್ ಅವ್ರು ಮಾಡಬೇಕಾಗಿರೋ ಪಾತ್ರ ಅಂತ.
ಹೌದು
ಏನು ಸರ್ ಇದು?
ಹೌದು.
ಜಿ ವಿ ಅಯ್ಯರ್ ದೊಡ್ಡ ಆಲದ ಮರ ಕನ್ನಡ ಇಂಡಸ್ಟ್ರಿಯಲ್ಲಿ, ತುಂಬ ಒಂದು ಬೇಸ್, ಇಂಡಸ್ಟ್ರಿಗೆ ಒಂದು ಬೇಸ್ ಹಾಕಿದವರಲ್ಲಿ ಪ್ರಮುಖರು ಅವರೇ ಜಿ ವಿ ಅಯ್ಯರ್. ತುಂಬ ಹಾಸ್ಯ ಕಥೆಗಳು, ಹಾಸ್ಯಾತ್ಮಕ ಕಥೆಗಳಲ್ಲೇ ಇದೆ, ಅದು ಬೇರೆ. ಅದನ್ನು ಬಿಟ್ಟು ಸೀರಿಯಸ್ ಆಗಿ ನೋಡಿದರೆ ಜಿ ವಿ ಅಯ್ಯರ್ ಅದ್ಭುತವಾದ ನಟ, ಸ್ಕ್ರಿಪ್ಟ್ ರೈಟರ್, ಡೈರೆಕ್ಟರ್, ಎಲ್ಲನೂ ಆಲ್ ಇನ್ ಆಲ್. ಮೇಕಪ್ ಅಂತ ಹೇಳಿದ್ರೆ ಮೇಕಪ್ ಮಾಡೋಕ್ಕೆ ರೆಡಿ ಜಿ ವಿ ಅಯ್ಯರ್ ಅಂತ ಒಂದು ಟ್ಯಾಲೆಂಟೆಡ್. ಅಂದರೆ ಆ ಕಾಲದಲ್ಲಿ ಇದ್ದವರು ಎಲ್ಲ ಇದನ್ನು ಕಲಿತು ಬಂದವರು.
ಹೌದು,
ಸೊ ಇವರಿಗೆ ಆ ಕ್ಯಾರೆಕ್ಟರ್ ಬರೆಯುವಾಗಲೇ ಜಿ ವಿ ಅಯ್ಯರೇ ಮಾಡಬೇಕು ಅಂತ ಒಂದು ದೊಡ್ಡ ಆಸೆ ಇತ್ತು ಅವರಿಗೆ, ಗುರುಪ್ರಸಾದಿಗೆ. ಜಿ ವಿ ಅಯ್ಯರ್ ಮಾಡಿದರೆ ಅದು ಒಂದು ಯಾವುದೋ ಮಟ್ಟಕ್ಕೆ ಹೋಗ್ತದೆ ಅಂತೇಳಿ. ಬಟ್ ನಾನು ಯಾರು, ಅದು ಪ್ರಶ್ನೆ ಬಂತು ಪಾಪ ಅವನಿಗೆ.
ನಿಜ,
ಈ ದುರಹಂಕಾರ ಬರೋ ಮೊದಲಿನ ಪ್ರಶ್ನೆ ಅದು ಬರ್ತಾಯಿತ್ತು.
ಹೌದು.
ನಾನು ಯಾರು, ನಾನು ತುಂಬ ಚಿಕ್ಕವನು, ಬಚ್ಚ. ನಾನು ಹೋಗಿ ಅವ್ರ ಹತ್ರ ಹಿಂಗೆ ಕೇಳೋದು, ಸರ್ ನಾನು ಒಂದು ಕತೆ ಮಾಡಿದ್ದೇನೆ, ಸ್ಕ್ರಿಪ್ಟ್ ಪ್ರಕಾರ ನೀವು ನಿಮ್ಮ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬರ್ತದೆ, ನೀವು ಮಾಡಬೇಕು ಅಂತ ಹೇಳೋದು ಹೇಗೆ? ಅದು ಅವನಿಗೆ ಅಂಜಿಕೆ ಇತ್ತು ಗುರುಪ್ರಸಾದಿಗೆ. ಅಂಜಿಕೆ ಇದ್ದರಿಂದ ಹೇಗೆ ಕೇಳೋದು, ಯಾರ ಹತ್ರ ಕೇಳೋದು, ಯಾರ ಮೂಲಕ ಮಾತಾಡಿಸೋದು ಅಂತೇಳೆಲ್ಲ ಯೋಚನೆ ಮಾಡಿದಾಗ ಅವರು ಸಡನ್ ಉಳಿದಿರೋದು ಡಾಕ್ಟರ್ ವಿಜಯ ಅಂತೇಳಿ. ಅವರು ತುಂಬ ಹತ್ತಿರ ಅಂದರೆ ತುಂಬ ಹತ್ತಿರ ಜಿ ವಿ ಅಯ್ಯರ್ ಅವರಿಗೆ. ಸೊ ವಿಜಯಮ್ಮನನ್ನು ಮಾತಾಡಿಸ್ಬೇಕಿದ್ರೆ ಅವರ ಮಗನನ್ನು ಮಾತಾಡಿಸ್ಬೇಕು, ಬಿ ಸುರೇಶ್.
ಓ, ಬಿ ಸುರೇಶ್ ಅವರು.
ಹೌದೌದು, ಮಗ, ಸಣ್ಣ ಮಗ ಮಾತಾಡಿಸ್ಬೇಕು ಫಸ್ಟು.
ಓ
ಅಲ್ಲಿ ಹೋದರು ಸುರೇಶ್ ಹತ್ರ. ಇದು ನಾನು ಇಂತೊಂದು ಇದೆಲ್ಲ ಮಾಡಿದೆ, ಎಲ್ಲ ಹೇಳಿದರು. ನಾನೇನು ಸ್ಟೋರಿ ಕತೆ ಮಾಡಿದ್ದೇನೆ, ಸಿನಿಮಾ ಮಾಡಿದ್ದೇನೆ, ಅವರು ಮಾಡು, ಇದನ್ನು ನೀವು ಅಮ್ಮ ಹತ್ರ ಹೇಳಿಸ್ಬೇಕು ಅಂತೇಳಿ ಅಮ್ಮ ಅಂತ ಹೇಳಿದರು. ಅಮ್ಮ ಕರೆಸಿದರು. ಸೊ ಅಮ್ಮ ಜಿ ವಿ ಅಯ್ಯರ್ ಹತ್ರ ಮಾತಾಡಿದರು. ಸೊ ಅದಾಯಿತು, ಮಾತುಕತೆ ನಡೆಯುವುದು ಅಂತ ತೀರ್ಮಾನ ಆಯಿತು ವಿಜಯಮ್ಮನ ಮೂಲಕ. ವಿಜಯಮ್ಮ ಹೇಳಿದರೆ ಜಿ ವಿ ಅಯ್ಯರ್ ಇಲ್ಲ ಅನ್ನಲ್ಲ, ಅದು ಅಷ್ಟಂತ ಒಂದು ಅನುಬಂಧ ಅವರ ಮಧ್ಯೆ ಒಂದು ರಿಲೇಷನ್ಶಿಪ್. ಇವರು ಏನು ಮಾಡಿದರು, ಇಲ್ಲಿ ಹೋದರು, ದೊಡ್ಡ ಆಲದ ಮರ ಹತ್ರ ಅಲ್ಲಿ ಒಂದು ಆಶ್ರಮ ಇದೆ, ಜಿ ವಿ ಅಯ್ಯರ್ದ ಆಶ್ರಮ.
ಓ
ನೋಡಿದಲ್ಲ ಜಿ ವಿ ಅಯ್ಯರ್ ದಾಡಿ ಬಿಟ್ಟು ಅವ್ರ ಮಠಾಧಿಪತಿಗಳೇ, ಅದು ಮಠನೇ ಅದು.
ಹಾಂ, ನೋಡಿದ್ದೀನಿ ನೋಡಿದ್ದೀನಿ ಸರ್. ಹೌದು ಹೌದು, ನಿಜ.
ಅಲ್ಲಿ ಹೋಗಿ ಸಾಷ್ಟಾಂಗ ಕಾಲಿಗೆ ಬಿದ್ದರು ಮೊದಲು, ಸಂತೃಪ್ತರಾದರು ಜಿ ವಿ ಅಯ್ಯರ್. ಕಾಲಿಗೆ ಬಿದ್ದ ಮೇಲೆ ಹೇಳಿದರು, ನನ್ನ ಒಂದು ಕ್ಯಾರೆಕ್ಟರ್ ಇದೆ ಸರ್, ಮಠ ಅಂತೇಳಿ. ಏನೋ ಮಾಡಲಿಕ್ಕೆ ಕೊಟ್ಟಿದೆಯಲ್ಲೋ ಅಂತೇಳಿ ಹೇಳಲಿಕ್ಕೆ ಶುರು ಮಾಡಿದರು ಅವರು. ಆ ಗತ್ತಿನಲ್ಲೇ ಮಾತಾಡೋದು. ದೊಡ್ಡ ಶರೀರ, ಕಳೆ, ಮುಖದ ಕಳೆ, ಮಠಾಧೀಶನ ಕಳೆನೇ ಅದಕ್ಕೆ, ದೊಡ್ಡ ನಾಮ ಅದು ಎಲ್ಲ ಹಾಕೊಂಡು ಕೂತ್ಕೊಂಡಿದ್ದಾರೆ. ಸೊ ಈ ಪಾತ್ರ ಹೀಗಿದೆ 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 ಹೀಗಿದೆ, ಎಲ್ಲ ಸರಿಯೋ, ನನಗಿಷ್ಟ ಆಯಿತು ಬಿಡು, ಅದರ ಬಗ್ಗೆ ಯೋಚನೆ ಮಾಡಬೇಡ, ಆದರೆ ನನ್ನ ವಯಸ್ಸಿನ ಬಗ್ಗೆ, ನನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡು. ಅಕಸ್ಮಾತ್ ನಾನು ಮಧ್ಯದಲ್ಲಿ ಗೊಟ್ಕಂದ್ಬಿಟ್ಟೆ, ಜಿ ವಿ ಅಯ್ಯರ್ ಹೇಳಿದ್ದು, ನೀನು ಏನು ಮಾಡ್ತೀಯಾ, ಇಡೀ ಸಿನಿಮಾದಲ್ಲಿ ನಾನೇ ಮುಖ್ಯ ಅಂತೇಳಿ ಹೇಳ್ತಾ ಇದ್ದಿ, ಗೊಟ್ಟಕ್ಕಂದ್ಬಿಟ್ಟು ಏನು ಮಾಡ್ತೀಯಾ ಅಂತೇಳಿ.
ಹಂಗೆ ಹೇಳಿದ್ರು,
ಹಾಗೆ ಹೇಳಿದ್ರೆ ಏನಾಗಲ್ಲ ಸರ್, ಅದು ಅವನದಿದೆ, ಅವನು ಬೇರೆ ಯೋಚನೆ ಇದೆ ಅಣ್ಣ, ಹಾಗೆಲ್ಲ ಫೋಟೋ ಇಟ್ಬಿಟ್ಟು ಮುಂದೆ ಮುಂದೆ ಹೋಗ್ಬಿಡ್ತಾನೆ, ಇನ್ನೊಬ್ಬರನ್ನ ಹಾಕೊಂಡು ಅಂತೇಳಿ.
ಓ ಹಂಗೆ
ಸೊ ಅಲ್ಲಿ ಏನು ಹೇಳಿ, ಹಾಗೇನಾಗಲ್ಲ ಸರ್, ನೀವು ಖಂಡಿತ ಒಪ್ಕೊಳ್ಳಿ. ಆಯಿತು ಒಪ್ತೇನೆ, ಇಷ್ಟು ನನಗೆ ದುಡ್ಡು ಬೇಕು, ಕೊಡ್ತೀಯಾ? 5 ಲಕ್ಷ ಬೇಕು. ಅದು ಆಗ ಇವರದ್ದು ನಾಯಕ ನಟ ಇದು ಸಂಭಾವನೆ.
ಸಂಭಾವನೆ ಅದು.
ಒಪ್ಕೊಂಡ ಅಲ್ಲೇ ಸ್ಪಾಟ್ನಲ್ಲಿ, ಅವ್ರು ಒಪ್ಪಿದ್ದು ಹೆಚ್ಚು ಅಂತೇಳಿ. ಸೊ ಕೊಡೋ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ. ಅಂದರೆ ಅವನಿಗೆ ಗುರುಪ್ರಸಾದಿಗೆ ಪಕ್ಕಾ ಇದೆ ಶ್ರೀಕಾಂತ್ ಒಪ್ಕೋತಾರೆ ಅಂತ. ಯಾಕಂದರೆ ಎಲ್ಲ ಕತೆ ಗೊತ್ತಿರೋದು ಶ್ರೀಕಾಂತಿಗೆ, ಆದ್ದರಿಂದ ಶ್ರೀಕಾಂತ್ ಒಪ್ಕೊಳ್ತಾರೆ ಅಂತ ಇವ್ರಿಗೆ ಗೊತ್ತು ಗುರುಪ್ರಸಾದಿಗೆ. ಸೊ ಅದೊಂದು ವ್ಯವಸ್ಥೆ ಆಯಿತು, ಅವರು ಒಪ್ಕೊಂಡ್ರು. ಒಂದು ಡೇಟು ಕೊಡಬೇಕಲ್ಲ ಇವರಿಗೆ, ಕೊಡಬೇಕಾದ್ರೆ ನಾನು ಒಂದು ಸಲ ಬಾಂಬೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು ಜಿ ವಿ ಅಯ್ಯರ್. ಬಾಂಬೆಗೆ ಹೋಗಿ ಬರುವಷ್ಟರಲ್ಲಿ ಇದು ಇನ್ನು ಉಳಿದ ಎಲ್ಲ ಕೆಲಸ ಮಾಡ್ತಾಯಿರಿ, ನಾನು ಬರ್ತೀನಿ ಅಂತೇಳಿ. ಸೊ ಇವರು ಏನು ಮಾಡಿದರು, ಸಂಭಾವನೆ ಫಸ್ಟು ಕೊಟ್ಬಿಟ್ಟು ಕಮಿಟ್ ಮಾಡೋಣ ಅಂತ ಅಲ್ವಾ, ದುಡ್ಡು ಕೊಟ್ಟರೆ ತಾನೇ ಕಮಿಟ್ಮೆಂಟ್ ಆಗೋದು, ಇಲ್ಲಂದ್ರೆ ಜಾರ್ಕೊಂಬಿಟ್ರೆ ಮುದ್ಕ ಜಾರ್ಕೊಂಬಿಟ್ರೆ ಅಂತ ಹೇಳಿ
ಹ್ಞೂ ಹೌದು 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 ಹೌದು. ಹಂಗೆ ಇವ್ರಿಗೆ ಆ ಟೆನ್ಷನ್ನು,
ಟೆನ್ಷನ್. ಸೊ ಬಾಂಬೆಗೆ ಹೋಗುದೋ ಬಿಡೋದು ಅಂತೇಳಿ ಯೋಚನೆ ಮಾಡಿದರೆ ಬಾಂಬೆಗೆ ಹೊರಡ್ಲಿಕ್ಕೆ ಹೊರಟರು. ಆಗ ಇಲ್ಲ ನಾನೇ ಬರ್ತಾಯಿದ್ದೇನೆ ಅಂತ ಜಿ ವಿ ಅಯ್ಯರ್ ಹೇಳಿದರು. ಸೊ ಆಯಿತು, ಬರ್ತಾರಲ್ಲ ಅಂತೇಳಿ ಅಲ್ಲೊಂದು ಸಸ್ಪೆನ್ಸ್ ಇದೆ.
ಸಸ್ಪೆನ್ಸಾ? ಒಂದು ಸಸ್ಪೆನ್ಸ್ ತೊಗೊಂಬಂದು ನಿಲ್ಲಿಸ್ಬಿಟ್ರಿ.
ಹೌದು, ಅದು ಸಸ್ಪೆನ್ಸ್ ಅಂದರೆ ಅದು ಟ್ರಾಜಿಕ್ ಸಸ್ಪೆನ್ಸ್.
ಮುಂದೇನಾಯಿತು? ಓ,
ಅವರು ಅಯ್ಯರ್ ಬರ್ತಾರಲ್ಲ, ಬಂದಾಗ ಕೊಡೋಣ ಅಂತ ಇವರು ಕಾಯ್ತಾಯಿದ್ದರು, ಚೆಕ್ ಇಟ್ಕೊಂಡು 5 ಲಕ್ಷ. ಬಂದರು, ಬಂದಿದ್ದು ಡೆಡ್ ಬಾಡಿ, ತೀರ್ಕೊಂಬಿಟ್ಟಿದ್ದಾರೆ ಅಷ್ಟರಲ್ಲಿ.
ಬಾಂಬೆಗೆ ಹೋಗಿದ್ರು ಅವರು.
ಹಾಂ, ಅಲ್ಲಿ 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 ಬರೋಗಲೇ ತೀರ್ಕೊಂಬಿಟ್ರು ಅವರು. ಸೊ ಇಲ್ಲಿ ಡೆಡ್ ಬಾಡಿ, ಇವರು ಭೇಟಿಯಾದರು, ಇವರ ಕಮಿಟ್ಮೆಂಟ್ ಕರೆಕ್ಟ್ ಇದೆ, ಎಲ್ಲಿ ಅಲ್ಲಿ ಆಶ್ರಮಕ್ಕೆ ಹೋಗಿ ಆ ಚೆಕ್ ಕೊಡೋದು ಅಂತೇಳಿ. ಅದು ನಾಟಕೀಯ, ಒಂಥರ ನಾಟಕೀಯವಾಗಿ ಅಲ್ಲಿ ಹೋದರು, ಅವರ ಪಾದದಲ್ಲಿ ಚೆಕ್ ಇಟ್ಟರು. ಗುರುಗಳೇ, ನೀವು ಒಪ್ಪಿದ್ದು ನನ್ನ ಭಾಗ್ಯ, ನನ್ನ ಜೀವನದ ಪರಮೋಚ್ಚ ಒಂದು ಆಸೆ ಈಡೇರಿದಾಗೆ ಆಯಿತು. ಆದರೆ ನೀವು ಇಲ್ಲ, ನಿಮ್ಮ ನೆನಪಿನಲ್ಲಿ ಆ ಸಿನಿಮಾ ನಾನು ಮಾಡ್ತೀನಿ, ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಬಂದ. ಹಾಗೆ ಜಿ ವಿ ಅಯ್ಯರ್ದು ಕೈ ತಪ್ಪಿ ಹೋಯ್ತು. ಇಲ್ಲದ್ರೆ ಜಿ ವಿ ಅಯ್ಯರನ್ನೇ ಮಾಡೋದು. ಜಿ ವಿ ಅಯ್ಯರ್ ಮಾಡಿದರೆ ಅದು ಟೋಟಲಿ ಅಲ್ಲಿ ಪೋಷಕ ನಟ ಅದು ಇದೆಲ್ಲ ಬರ್ತಾ ಇರಲಿಲ್ಲ, ನಟ ನಾಯಕ ನಟನಾಗಿ ಬಿಡ್ತಾಯಿದ್ದಾರೆ ಅದು.
ಹೌದು ನಿಜ, ಅದು ಕಲ್ಪಿಸ್ಕೊಳ್ತಾ ಇದ್ದೆ ಈಗ ಹೇಗಿರ್ತಾ ಇತ್ತು ಆಗ ಆ ಪಾತ್ರ ಅಂತ.
ಹೌದು ಹೌದು. ಅಲ್ಲ, ಇವನೇನು ಕಮ್ಮಿ ಏನಲ್ಲ, ನಮ್ಮ ಸುದರ್ಶನ್ ಆಮೇಲೆ ಆಯ್ಕೆ ಮಾಡಿದ್ದು ಸುದರ್ಶನ್ ಅವರಿಗೆ.
ಹೌದು, ಸುದರ್ಶನ್.
ಸುದರ್ಶನ್ ಆ ಕಾಮಿಡಿ ಟಚ್ ಕೊಟ್ಟು ಸೀರಿಯಸ್ ಆಗಿ ಮಾತಾಡ್ತಾರಲ್ಲ, ಎಂಥ ಅದ್ಭುತವಾದ ಸೀನ್ಗಳು ಅದು ಅದೆಲ್ಲ.
ಹೌದು,
ಮುಖ ಮನಸ್ಸಿನ ಕನ್ನಡಿ ಅಲ್ಲ.
ಗಮನಿಸೋರ್ಗೆ ಮುಖ ಕಡೆ ಪಕ್ಷ ನೋಟಿಸ್ ಬೋರ್ಡ್.
ಏನ್ ಮಾಡೋಣ ಅಂತೀರಾ? ಕಳಿಸ್ಬಿಡೋಣ ಅಂತೀರೇನು?
ಬಡ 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 ಬಡ, ಅದಕ್ಕೊಂದು ಪರೀಕ್ಷೆ ಇಟ್ಟಿದ್ದೀನಿ, ಬನ್ನಿ.
ನಿಜ ಡಾಕ್ಟರ್ ಹೇಳ್ಬೇಕಂದ್ರೆ ಗುರುಪ್ರಸಾದ್ ಅವ್ರಿಗೆ ಬೈತಾರೆ ಇದರಲ್ಲಿ.
ಹ್ಞೂ
ಅವಾಗ ಗುರುಪ್ರಸಾದ್ ಅವ್ರಿಗೆ ಇವ್ರು ಬೈಯೋದಿಲ್ಲ, ಸುದರ್ಶನ್ ಅವರು. ಗುರುಪ್ರಸಾದ್ ವಾಪಸ್ ಬೈತಾರೆ ಅದು ಆನ್ ಕ್ಯಾಮ್ರಾದಲ್ಲಿ.
ಅದು ನಿಂತ್ಕೊಂಡು ನಿಂತ್ಕೊಂಡು ಊಟ ಮಾಡ್ದ
ಏನ್ರಿ ನಿಮ್ಗೆ ಯಾರ್ರಿ ಹಳೆ ನಟರು, ಅದಕ್ಕೆ ಬೇಡ ಅಂತ ಹೇಳೋದು, ನೀವು ಒಳ್ಳೆ ಹಳೆ ಕಾಲದ ವಿಲನ್ ಸುದರ್ಶನ್ ಥರ ಆಡ್ತೀರಲ್ರಿ ನೀವು ಅಂತ, ಸುದರ್ಶನ್ಗೆ ಸುದರ್ಶನ್ ಥರ ಆಡ್ತೀರಾ ಅಂತ ಹೇಳ್ತಾರೆ.
ಮೇಡಮ್ ಅವನ್ನೇ. ಎಸ್ ಎಸ್ ಎಸ್
ಸರ್, ಇದರಲ್ಲಿ ಬರುವಂಥ ಪಾತ್ರಗಳು ನಾವು ನೋಡ್ತಾ ಹೋದ್ರೆ ಒಂದೊಂದು, ಸುದರ್ಶನ್ ಅವರ ಪಾತ್ರ,
ಆರು ಜನನೇ 7 ಜನನೇ ಇದ್ದಾರೆ, ಅದು 8 ಜನ, ಎಂಟು ಜನ.
ಬಿರಾದಾರ್ ಅವ್ರು ಬರ್ತಾರೆ,
ಎಂತ ಯಪ್ಪ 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 ಎಂಥ ತರಲೆಗಳಂದರೆ ತುಂಬ ಸೀರಿಯಸ್ ಆಗಿ ಮಾತಾಡ್ತಾರೆ. ನಮ್ಮ ಹಣೆ ಬರೋನವ್ರೆ ಅವ್ರು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದಾರೆ, ನಮಗೆ ಕಾಮಿಡಿಯಾಗಿ ಕಾಣುತ್ತದು.
ನಿಜ.
ಅದು ಅದು ಆ ಸ್ಕ್ರಿಪ್ಟಿನ ಎಫೆಕ್ಟ್, ಅದು ಸಂಭಾಷಣೆ ಎಫೆಕ್ಟ್ ಅದು. ಅದರಲ್ಲಿ ಕುಡ್ಕ
ತಬಲಾ ನಾಣಿಯವರು,
ಕುಡ್ಕನೆ ಪಕ್ಕ ಕುಡ್ಕ. ಅದಕ್ಕಾಗಿ ಅದರಲ್ಲಿ ಎದ್ದೇಳು ಮಂಜುನಾಥಲ್ಲಿ ಅದನ್ನೇ ಕಂಟಿನ್ಯೂ ಮಾಡಿದರು.
ಎದ್ದೇಳು ಮಂಜುನಾಥ್ ಕುರುಡಾಗಿ ಬರ್ತಾರೆ.
ಅದೇ ಕುಡುಕ್ತಕ್ಕದನ್ನು ಅಲ್ಲಿಗೆ ಕಂಟಿನ್ಯೂ ಮಾಡಿದರು.
ಸಾಂಬಾರ್ ಬರೋವರೆಗೂ ಒಂದ್ ಜೋಕ್ ಕೇಳ್ಬಿಡ್ತೀನಿ. ಹಂದಿ ಮರಿ ಅವ್ರ ಅಮ್ಮನ ಜೊತೆಲಿ ಕಕ್ಕ ತಿಂತೈತಂತೆ. ಅಮ್ಮ ಅಮ್ಮ, ನಾವ್ ಮನ್ಸ್ರ ಕಕ್ಕ ತಿಂತೀವಲ್ಲ, ಅವರು ನಮ್ ಕಕ್ಕ ತಿಂತಾರ ಅಂತ ಕೇಳ್ತಾರೆ.
ಸೊ ಆ ಸ್ನಾನ ಮಾಡುವಾಗ ಅವ್ರು ಮಾತಾಡೋ ರೀತಿ, ಅದು ಕ್ಲೋಸಪ್ ಹೋಗೋದು, ಅದು ಇವನ ಬಗ್ಗೆ ಬರೀ ಹೇಳಲೇಬೇಕು. ನಮ್ಮ ಕ್ಯಾಮರಾಮ್ಯಾನ್ ಸಂತೋಷ್ ಕುಮಾರ್ ಪಾತಾಜೆ, ಸಂತೋಷ್ ರೈ ಪಾತಾಜೆ
ಪತಂಜಲಿ.
ಚೆನ್ನಾಗಿಲ್ದೇ ಇರೋ ಹೆಣ್ಮಕ್ಳೆಲ್ಲ ನನ್ನ ಅಕ್ಕ ತಂಗಿ ಇದ್ದಂಗೆ.
ಮಠ ಉದ್ಧಾರವಾಯ್ತು.
ಒಪ್ಕೊಂಡಿದ್ದೇ ದೊಡ್ಡ ವಿಷಯ. ಆತ ಅಷ್ಟರಲ್ಲೇ ತುಂಬ ಫೇಮಸ್ ಆಗಿಬಿಟ್ಟಿದ್ದ. ಫೇಮಸ್ ಅಂದರೆ ತೆಲುಗು ಸಿನಿಮಾದಿಂದ ಆಫರ್ ಬರ್ತಾಯಿತ್ತು ಅವನಿಗೆ.
ಓ
ಅದರ ಮಧ್ಯೆ ಇವನು ಹೇಗೆ ಒಪ್ಕೊಂಡಿದ್ದು ನನಗೆ ಅರ್ಥನೇ ಆಗ್ತಾಯಿಲ್ಲ. ಯಾಕಂದರೆ ಪಾತಾಜಿ ಇದ್ದಾರಲ್ಲ, ಅವರು ಇಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಹೆಸರುಘಟ್ಟದಲ್ಲಿದೆ, ಅಲ್ಲಿ ಸ್ಟಡಿ ಮಾಡಿದ್ದು 5 years ಇದು ಕೋರ್ಸ್ ಸ್ಟಡಿ ಮಾಡಿ ಬಂದಾಗ ನನ್ನ ಆಫೀಸಿಗೆ ಬಂದಿದ್ದ ವಿಜಯ ಕರ್ನಾಟಕಕ್ಕೆ. ಅಲ್ಲಿ ಇದೇನು ಒಂದು ಅಂಕಣ ಕೊಟ್ಟಿದ್ದೆ ಅವನಿಗೆ ಪಾತಾಜೆಗೆ, ಚಿತ್ರೀಕರಣ ಅಂದರೆ ಏನು ಅಂತ ಮಾಡಲಿಕ್ಕೆ ಭಾಳ ಚೆನ್ನಾಗಿ ಬರೆದಿದ್ದ, ಒಳ್ಳೆ ಬರಹಗಾರರು ಕೂಡ ಪಾತಾಜೆ.
ಓ
ಸೊ ಅವನು ಒಪ್ಪಿದ್ದೆ ನನಗೆ ವಿಶೇಷ ಅಂತ ಅನ್ನಿಸ್ತು. ಯಾಕೆಂದರೆ ಆಗಿನ ಕಾಲದಿಂದ ನನಗೆ ಅವನು ಕೂಡ ಪರಿಚಯನೇ ಪಾತಾಜೆ. ಸೊ ಅವನು ಒಂದೊಂದು ಆ್ಯಂಗಲ್ನಲ್ಲಿ ತಗೊಂಡ ರೀತಿ ಇದೆಯಲ್ಲ, ಒಂದು ಅದರಲ್ಲಿ ನದಿಯಲ್ಲಿ ಅಷ್ಟು ಜನ ಇದ್ದಾರೆ, ಎಲ್ಲರನ್ನು ಪರಿಚಯ ಮಾಡಬೇಕು. ಅದು ಹೇಗೆ ಆ ಕ್ಲೋಸಪ್ ತಗೊಳ್ಳೋ ರೀತಿಯಾಗಿರಲಿ, ಟೋಟಲ್ ಗ್ರೂಪಿನಲ್ಲಿ ತಗೊಳ್ಳೋ ರೀತಿಯಲ್ಲ ಇದೆ, ಸೂಪರಾಗಿ ತೆಗೆದಿದ್ದಾನೆ.
ನಿಜ ನಿಜ,
ಸೊ ಅದು ಸಕ್ಸಸ್ನಲ್ಲಿ ಒಬ್ಬನೇ ಗುರುಪ್ರಸಾದ್ ಅಲ್ಲ, ಇವನು ಪಾತಾಜೆ 100% ಪಾತಾಜೆ 100% ಎಲ್ಲ ಸೇರಿಕೊಂಡು ಒಂದು 1000% ಆಯ್ತು ಅದು.
ಹೌದು, ನಿಜ, ಖಂಡಿತ ನಿಜ, ಖಂಡಿತವಾಗ್ಲೂ ಡಾಕ್ಟ್ರೆ. ಜೊತೆಗೆ ಆ ಪಾತ್ರಗಳ ಬಗ್ಗೆ ಹೇಳ್ತಿದ್ದೆ, ಈ ಕಡೆ ಬಿರಾದರ್ ಅವ್ರು ಬರ್ತಾರೆ, ಮಂಡ್ಯ ರಮೇಶ್, ಆಮೇಲೆ ತಬ್ಲಾ ನಾಣಿಯವ್ರು ಇರ್ತಾರೆ.
ಹೌದು
ಒಬ್ಬೊಬ್ಬರದ್ದು ಒಂದೊಂದು ಹಿನ್ನೆಲೆ ಇರುತ್ತೆ ಅದರಲ್ಲಿ. ಅದನ್ನ ಎತ್ಕೊಂಬೋದು ನಮ್ಗದು ಅದು ಸೀರಿಯಸ್ಸೇ, ಬಟ್ ಅದು ನಮ್ಗೆ ಕಾಮಿಡಿ ಥರ ಕಾಣುತ್ತೆ.
ಹೌದು ಹೌದು ಕಾಣ್ತಾರೆ ಕಾಣ್ತಾರೆ.
ಅದು ಯಾವ ರೇಂಜು ಕಾಮಿಡಿ ಅಂತಂದರೆ ನಿಜ ರಿಯಲ್ ಲೈಫಲ್ಲಿ ಇವೆಲ್ಲ ಆಗಿರೋದು ಉಂಟು ಪ್ರತಿಯೊಬ್ಬರಿಗೂ.
ಹೌದೌದು. ಅವರು ಅಂಥ character actually on the screen ನಾವು ಏನು ನೋಡ್ತೀವೋ ಅದಕ್ಕಿಂತ ಹೆಚ್ಚು ತಮಾಷೆಯಾಗಿ ಶೂಟಿಂಗ್ ಟೈಮ್ನಲ್ಲಿತ್ತು. ಆಫ್ the ಸ್ಕ್ರೀನಲ್ಲಿ ಅವರು ಮಾತಾಡ್ತಿದ್ದ ರೀತಿ, ಅವ್ರು ಚೇಳಿಸಿದ್ದ ರೀತಿ ಅಂದರೆ ಅಪರೂಪದ ಕಾಂಬಿನೇಷನ್ ಅದು.
ಇಂಡಿಪೆಂಡೆಂಟಾಗಿ ಬಿರಾದಾರು ಹೀರೋನೇ. ಯಾವುದೇ ಸಿನಿಮಾದಲ್ಲಿ ನಾವು ನೋಡಿದ್ರು ಕೂಡ ಒಂದು ಚಿಕ್ಕ ಪಾತ್ರ ಬಂದರೂ ಕೂಡ ಅವನು ಹೀರೋ ಆಗಿ ಕಾಣ್ತಾನೆ.
ನಿಜ.
ಈ ಕಡೆ ತಬಲ ನಾಣಿ ಅಂತೂ ಬಿಡಿ, ಅದು ಬೇರೆ ಕ್ಯಾರೆಕ್ಟರ್. ಸೊ ಇಂಡಿಪೆಂಡೆಂಟಾಗಿ ಎಲ್ಲರೂ ಹೀರೋ ಆಗಿರೋದು ಒಂದು ಕಡೆ ಸೆಟ್ ಆದಿದೆಯಲ್ಲ ಆಯ್ಕೆ, ಅದು ಗುರುಪ್ರಸಾದ ತಲೆ, ಬ್ರಿಲಿಯಂಟ್ ತಲೆ ವರ್ಕ್ ಮಾಡಿದರು.
ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಈ ರೀತಿಯಾಗಿ ಒಂದು ಸ್ವಲ್ಪ ಅಶ್ಲೀಲತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಶೃಂಗಾರ ಜಾಸ್ತಿ ಇರೋಂಥ ಒಬ್ಬ ಡೈರೆಕ್ಟ್ರು.
ಹ್ಞೂ
ಈ ಕಡೆ ನಮ್ಮ ನವರಸ ನಾಯಕ
ಇಲ್ಲ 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 ಇಲ್ಲ, ಶೃಂಗಾರ ಗುರುಪ್ರಸಾದ್ ಬಗ್ಗೆ ಮಾತಾಡುವಾಗ ಶೃಂಗಾರ ಅಂತ ಒಂದು ಅದ್ಭುತವಾದ ಪದ ಹೇಳಬಾರ್ದು, ಅಶ್ಲೀಲ ಅಂತ ಹೇಳಿ ಹೇಳಬೇಕು.
ಬೇಡವಾ? ಮತ್ತೆ
ಅವನು ಬಗ್ಗೆ ಮಾತಾಡ್ತಾ ಹೊಟ್ರೆ ಯಪ್ಪ ಯಪ್ಪ ಯಪ್ಪ, ಅದು ಕಂಟ್ರೋಲ್ ಮಾಡೋದೇ ಕಷ್ಟ, ತುಂಬ ತುಂಬ ಕಷ್ಟ. ಅಂದರೆ ಇರೋದೇ ಹಾಗೆ. ಅದು ಅದು ಹೇಳೋದು ಯಾರನ್ನೋ ಕೋಟ್ ಮಾಡ್ತಾನೆ, ಅದೇ ಉಪಕತೆ. ಹಾಂ, ಯಾರನ್ನೋ ಕೋಟ್ ಮಾಡ್ತಾನೆ, ಯಾರ್ದೋ ಮಾತು ಹೇಳ್ತಾನೆ, ಹೇಳಿ ಕನ್ವಿನ್ಸ್ ಮಾಡ್ತಾನೆ, ಇದು ಹೀಗೆಪ್ಪ ಅಂತೇಳಿ.
ಉಪಕಥೆಗಳಲ್ಲಿ ಓಕೆ, ಈ ಫಿಲ್ಟರ್ಲೆಸ್ ನಿರ್ದೇಶಕರು ಅಂತ ಹೇಳ್ಬೋದು.
ಹೌದೌದು ಹೌದು ಹೌದು, ಖಂಡಿತ.
ಈ ಕಡೆ ನಮ್ಮ ನವರಸ ನಾಯಕ ಎಂಥ ಪಾತ್ರ ಕೊಟ್ಟರು ಮಾಡೋಕ್ಕೆ ಸಹಿ ಆಗುವಂಥ ನಾಯಕರು.
ನವರಸ ಹಾಗೆ. ಹೌದು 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 ಹೌದು, ಎಸ್,
ಸೊ ಇವರಿಬ್ಬರು ಒಟ್ಟಿಗೆ ಕೂಡಿದಾಗ ಆ ಸಿನಿಮಾ ನೋಡೋಕ್ಕೇನೆ ಒಂಥರ ಖುಷಿ.
ಹೌದು,
ಮಠ ಮೊದಲನೇದಾಗಿ ಬಂತು, ಆಮೇಲೆ ಎದ್ದೇಳು ಮಂಜುನಾಥ ಬಂತು. ಇವ್ರ ಕಾಂಬಿನೇಷನಲ್ಲಿ ಒಂದು ಸಕ್ಸಸ್ ತಂದು ಕೊಡ್ತಲ್ಲ ಸರ್ ಮಠ.
ಎಸ್, ಹೌದೌದು. ದೊಡ್ಡ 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 ಅದನ್ನು ಯಾವ ಅಸೂಯೆ ಇಲ್ಲದೆ ಒಪ್ಕೊಳ್ತಾರೆ ಜಗ್ಗೇಶ್.
ಜಗ್ಗೇಶ್ ಅವ್ರಿಗೂ ಒಂದು ಒಳ್ಳೆ ಬ್ರೇಕ್ ಥ್ರೂನೇ ಬಂತು
ಯಾವ ಕ್ರೆಡಿಟ್ ತನಗೆ ಬೇಕು ಅಂತೇಳಿ ಇದಲ್ಲ, ಏನು ಕಾಂಪಿಟೇಷನ್ನಲ್ಲಿ ಹೇಳೋದಲ್ಲ, ಗುರುಪ್ರಸಾದ್ ಮಾಡಿದ್ದು ಅಂತೇಳಿ ಹೇಳಿ. ಬಟ್ ಗುರುಪ್ರಸಾದ್ ಆ ಥರ ನಡ್ಸ್ಕೊಂಡಾಯ್ತ. ನಾನು ಮನಸ್ಸು ಮಾಡಿದರೆ 100 ಜಗ್ಗೇಶನ್ನು ಹುಟ್ಟಾಕ್ತೀನಿ ಅಂತೇಳಿ. ಸಮಸ್ಯೆ ಅದ್ದಲ್ಲಿ ಯಾರು ಯಾರು ಯಾವ ಅಷ್ಟರಲ್ಲೇ ತುಂಬ ಫಿಲ್ಮಲ್ಲಿ ಮಾಡಿಬಿಡ್ತಾರೆ ಜಗ್ಗೇಶ್.
ಒಟ್ಟಿನಲ್ಲಿ.
ಇದೊಂದು ಮಠಕ್ಕಾಗಿ ಕಾಯಬೇಕಾಗಿರಲಿಲ್ಲ, ಮಠದಿಂದಾಗಿ ಅವನಿಗೆ ನಾನು ಲೈಫ್ ಕೊಟ್ಟೆ ಅಂತ ಹೇಳುವಂಥ ಧಾರ್ಷ್ಟ್ಯದ ಮಾತು ಇದೆಯಲ್ಲ, ಅದು ಇರಿಟೇಟ್ ಆಯಿತು.
ನಿಜ.
ಯಾವ ಹಿರಿಯ ನಟನಿಗೆ ಅದು ಇರಿಟೇಟ್ ಆಗುವಂಥದ್ದೇ. ಮೊನ್ನೆ ಬಂದ ಬಚ್ಚ ನನ್ನ ಬಗ್ಗೆ ಹಿಂಗೆ ಮಾತಾಡ್ತಾನೆ ಅಂತ.
ಬಟ್ ಜಗ್ಗೇಶ್ ಅವರು ಎಷ್ಟು ಮುಂಚೆ ಎಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ, ಎಂಥ ದೊಡ್ಡ ದೊಡ್ಡ ಪ್ರೊಡಕ್ಷನಲ್ಲಿ ಮಾಡಿದ್ದಾರೆ, ದೊಡ್ಡ ದೊಡ್ಡ ಹೀರೋಸ್ ಜೊತೆ ಮಾಡಿದ್ದಾರೆ.
ಹೌದು, ಎಲ್ಲ ಸಕ್ಸಸ್ಸೇ ಮಾಡಿದ್ದಾರೆ.
ಉಪೇಂದ್ರ ಅವರೇ ಒಂದು ದೊಡ್ಡ ಬ್ರೇಕ್ ಥ್ರೂ ತಂದು ಕೊಟ್ಟಿದ್ರು ಜಗ್ಗೇಶ್ ಅವ್ರ ಕರಿಯರ್ಗೆ, ತರಲೆ ನನ್ನ ಮಗ ಎಲ್ಲ ಮಾಡಿ.
ಹೌದು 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 ಹೌದು
ಸೊ ಅದಾದ್ಮೇಲೆ ಬಂದಂಥ ಮಾತುಗಳಿವು.
ಹೌದು, ಬಂದು
ಓಕೆ, ಏನೋ ಒಂದು ಇರುತ್ತೆ, ಒಂದು ಕಾಂಟ್ರವರ್ಸಿನ ಇದ್ದೇ ಇರುತ್ತಲ್ವ ಗುರುಪ್ರಸಾದ್ ಅವರ ಸಿನಿಮಾದಲ್ಲಿ.
ಇದ್ದಿರ್ತಾರೆ. ಓ ಖಂಡಿತ ಇದ್ದಾರೆ.
ಬರೀ ಅವರ ಸಿನಿಮಾದಲ್ಲಿ ಮಾತ್ರ ಅಲ್ಲದೆ ಅವರ ನಿಜ ಜೀವನನೂ ಕೂಡ ಒಂದು ದೊಡ್ಡ ಕಾಂಟ್ರವರ್ಸಿ ಆಗೋಯ್ತು.
ಹ್ಞೂ, ಎಸ್
ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಂಥ ಕುತೂಹಲ ಡಾಕ್ಟ್ರೆ ತುಂಬಾ ಇದೆ.
ಎಸ್,
ವೀಕ್ಷಕರಂತೂ ಇದಕ್ಕೋಸ್ಕರ ಕಾಯ್ತಾ ಇರ್ತಾರೆ.
ಖಂಡಿತ ಖಂಡಿತ.
ಎಸ್ಪೆಷಲಿ ಗುರುಪ್ರಸಾದ್ ಅಂದಾಕ್ಷಣ ಅವರ ಹಿನ್ನೆಲೆ ಬೇಕೇ ಬೇಕು. ಅದು ಹೇಗಿತ್ತು ಅಂತ ನಿಮ್ಮಿಂದ ತಿಳ್ಕೊಳ್ತೀನಿ ಡಾಕ್ಟ್ರೆ ಮುಂದಿನ ಸಂಚಿಕೆಯಲ್ಲಿ.
Okay okay, yes,
ಭಾಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ ಈ ಸಂಚಿಕೆಯಲ್ಲಿ, ಧನ್ಯವಾದಗಳು.
thank you.
So ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀವಿ ನಾನು ಡಾಕ್ಟರ್ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.